ಗೌರವಾನ್ವಿತ ಪಂಚಾಯತ್ ರಾಜ್ಯದ I T B ಟಿಯ ಮಂತ್ರಿಗಳಾದಂತಹ ಸ್ಪಷ್ಟವಾಗಿ ಅವ್ರು ಹೇಳಿದ್ದಾರೆ, ಏನೇನು ಮಾಡಬೇಕು, ಏನೇನು ಮಾಡ ಸ್ಥಿತಿಗತಿಗೆ ಸರಿಯಾದಂಥ ಮೂಲಭೂತ ಪ್ರಶ್ನೆಗಳನ್ನು ಅವರು ಕೇಳಿದ್ದಾರೆ. ಅವರು ಕೇಳಿರೋದ್ರಲ್ಲಿ ಯಾವುದೇ ರೀತಿಯ ತಪ್ಪುಗಳಿಲ್ಲ. ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಕಾರ್ಯಾಧ್ಯಕ್ಷನಾಗಿಯೂ ಹಾಗೂ ಈ ಜಿಲ್ಲೆಯ ಒಂದು ಉಸ್ತುವಾರಿಯನ್ನು ವಹಿಸಿಕೊಂಡು ನಮ್ಮ ಎಲ್ಲ ನಾಯಕರುಗಳ ಒಂದು ಸಂಪೂರ್ಣವಾದ ಬೆಂಬಲವನ್ನು ಇವತ್ತು ನಾವು ಪ್ರಿಯಾಂಕ್ ಖರ್ಗೆ ಅವರಿಗೆ ನೀಡ್ತಾ ಇದ್ದೇವೆ. ಅದರ ಯಾವುದೇ ರೀತಿಯ ಅನುಮಾನ ಇಲ್ಲ. ಯಾಕೆಂದರೆ ಕೆಲವರೆಲ್ಲ ಪತ್ರಿಕೆಗಳಲ್ಲಿ ಬರೀತಾ ಇದ್ದಾರೆ, ಓ ದಕ್ಷಿಣ ಕನ್ನಡದ ಜಿಲ್ಲಾ ಕಾಂಗ್ರೆಸ್ಸಿನ ನಾಯಕರುಗಳು ಬಾಯಿ ಮುಚ್ಕೊಂಡಿದ್ದಾರೆ, ಅವರು ಒಳ ಒಪ್ಪಂದಗಳನ್ನು ಮಾಡ್ಕೊಂಡಿದ್ದಾರೆ, ಅವರು ಅದು ಮಾಡಿದ್ದಾರೆ, ಅವ್ರು ಯಾರು ಮಾಡ್ತಾ ಇಲ್ಲ. ಸಿ ಒಬ್ಬರು ರಾಜ್ಯದ ನಾಯಕರು ಒಂದು ಪತ್ರಿಕೆ ಹೇಳಿಕೆಯನ್ನು ಮಾಡಿದ ನಂತರ ಕಾಂಗ್ರೆಸ್ಸಿನ ಎಲ್ಲರೂ ಅದಕ್ಕೆ ಸಂಪೂರ್ಣವಾದ ಸಹಕಾರವನ್ನು ಕೊಡೋದು ನಮ್ಮ ಧರ್ಮ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಎಲ್ಲರೂ ಬಂದು ಅದನ್ನು ಪತ್ರಿಕೆಯಲ್ಲಿ ಹೇಳಬೇಕು ಅನ್ನೋದನ್ನು ನಾವಂತೂ ಅದನ್ನು ಯಾವುದನ್ನು ಆ ರೀತಿಯ ಒಂದು ಮೈಂಡಲ್ಲಿ ನಮಗಿಲ್ಲ. ಯಾಕೆ ನಾಯಕರು ಹೇಳಿದರೆ ನಾವು ಅದಕ್ಕೆ ಸಂಪೂರ್ಣ ಬೆಂಬಲವನ್ನು ಕೊಡ್ತಾ ಇದ್ದೀವಿ ಅಂತೇಳಿ. ಯಾವಾಗ ಈ ರೀತಿಯ ಒಂದು ಆಗು ಹೋಗುಗಳ ಬಗ್ಗೆ ಸಂಶಯಗಳನ್ನು ವ್ಯಕ್ತಪಡಿಸಿದಾಗ ಅದನ್ನು ನಿಮ್ಮ ಮುಂದೆ ಪತ್ರಿಕೆಗಳ ಮೂಲಕ ನಮ್ಮ ಕಾರ್ಯಕರ್ತರಿಗಿರ್ಬೋದು, ಜನರಿಗಿರ್ಬೋದು ತಿಳಿಸುವ ನಮ್ಮ ಕರ್ತವ್ಯ ಅಂಥೇಳಿ ಇವತ್ತು ಕಾಂಗ್ರೆಸ್ ಪಕ್ಷಿನ ನಮ್ಮ ಅಧ್ಯಕ್ಷ ಹರೀಶ್ ಕುಮಾರ್ ಅವರನ್ನು, ಅದೇ ರೀತಿ ನಮ್ಮ ಲೋಕಸಭಾ ಸಭೆ ಸ್ಪರ್ಧೆ ಮಾಡಿದಂತಹ ಅಂದಿನ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಜಗದೀಶ್ ಶೆಟ್ಟರವರ ಕಾಲದಲ್ಲಿ ಒಂದು ಸುತ್ತೋಲೆ ಬರುತ್ತೆ. ಶೈಕ್ಷಣಿಕ ಚಟುವಟಿಕೆಗಳನ್ನು ಹೊರತುಪಡಿಸಿ ಉಳಿದಂತೆ ಖಾಸಗಿ ಕಾರ್ಯಕ್ರಮಗಳಿಗೆ ಶಾಲಾ ಮೈದಾನದಲ್ಲಿ ಅನುಮತಿ ನೀಡುವ ಬಗ್ಗೆ ಅವ್ರ ಸರ್ಕಾರದಲ್ಲಿ ಮಾಡಿದ್ದು. ಅವ್ರ ಸರ್ಕಾರದಲ್ಲಿ ಏನಾದರೂ ಮಾಡಿದ್ರೆ ಅದು ಮಾಸ್ಟರ್ ಸ್ಟ್ರೋಕ್ ಅವರು. ಅದನ್ನೇ ನಾವೇನಾದರೂ ಮಾಡಿದ್ರೆ ಅದು ಆಗೋದಿಲ್ಲ ಅವ್ರಿಗೆ. ಅಲ್ಲದೆ ಈ ಒಂದು ಆರ್ಡರ್ನ ಮಾಡಿರೋದು ನಿಮ್ಮ ಸರ್ಕಾರ. ಇವತ್ತು ಇದನ್ನ ಪ್ರಶ್ನಿಸಿ ಇದನ್ನ ನಾವುಗಳು ಯಾಕೆ ಇಂಪ್ಲಿಮೆಂಟ್ ಮಾಡಿಲ್ಲ ಅನ್ನೋದನ್ನ ಪ್ರಿಯಾಂಕ್ ಖರ್ಗೆ ಅವರು ಕೇಳಿದ್ದಾರೆ. ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ಲಿಕ್ಕೆ ಹೇಳಿದ್ದಾರೆ, ಅದನ್ನ ಮಾಡ್ಲಿಕ್ಕೆ ಹೇಳಿದ್ದಾರೆ, ಇದನ್ನ ಮಾಡ್ಲಿಕ್ಕೆ ಹೇಳಿದ್ದಾರೆ. ಸ್ಪಷ್ಟವಾಗಿ ಇವತ್ತು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಯಾವುದೇ ಚಟುವಟಿಕೆಗಳನ್ನ ಪಠ್ಯೇತರ ಶಾಲೆಗೆ ಸಂಬಂಧ ಹೊರತುಪಡಿಸಿ ಯಾವುದೇ ಸಂಸ್ಥೆಗಳಾಗಿರ್ಬೋದು, ಏನೇ ಆಗಿರ್ಬೋದು, ಸರ್ಕಾರಿ ಒಡೆತನದಲ್ಲಿರೋದ್ರಲ್ಲಿ ಅನುಮತಿನ ತೆಗೆದುಕೊಂಡು ಮಾಡಿ, ಮಾಡಬಾರ್ದು ಅಂತ ಎಲ್ಲೂ ಹೇಳಿಲ್ಲ ಅವರು. ಅದು ಮೈದಾನಗಳಲ್ಲಿರ್ಬೋದು, ಪಾರ್ಕ್ಗಳಲ್ಲಿರ್ಬೋದು, ಮಂದಿರಗಳಲ್ಲಿರ್ಬೋದು, ಎಲ್ಲದ್ರ ಜಾಗದಲ್ಲಿ ನೀವು ಅನುಮತಿನ ತೆಗೆದುಕೊಂಡು ಮಾಡಿ, ಸರ್ಕಾರದ ಸಂಸ್ಥೆಗಳಲ್ಲಿ ಅದನ್ನು ಮಾಡಬೇಕಾದ್ರೆ ಮಾಡಿ ಅಂತ ಹೇಳಿದ್ದಾರೆ ಹೊರತು ಅದನ್ನು ಮಾಡಬೇಡಿ ಅಂತ ಎಲ್ಲೂ ಹೇಳಿಲ್ಲ. ಅದರಲ್ಲಿ ಏನು ತಪ್ಪಿದೆ?
ಅದರಲ್ಲೇನು ತಪ್ಪಿದೆ? ಇವತ್ತು ಅವರು ಹಲವಾರು ಪ್ರಶ್ನೆಗಳನ್ನು ಕೇಳ್ತಾ ಬಂದಿದ್ರು. ಕೆಲವು ಏನಂತ ಹೇಳಿದ್ದಾರೆ ಅವರು, ಇವತ್ತು ಆರ್ ಎಸ್ ಎಸ್ಗೆ ಸಂಬಂಧಪಟ್ಟಾಗೆ ಕೆಲವು ಕೇಳಿದರು. ಅವ್ರು ಕೇಳ್ತಾ ಇದ್ರು, ಆರ್ ಎಸ್ ಎಸ್ನವರು ಬುದ್ಧ ತತ್ವವನ್ನು ಒಪ್ತಾರಾ? ಅವರು ಬುದ್ಧ ತತ್ವವನ್ನು ಒಪ್ತಾರಾ? ಅವ್ರು ಏನು ಹೇಳಿದ್ದಾರೆ, ಆರ್ ಎಸ್ ಎಸ್ನ ತತ್ವಶಾಸ್ತ್ರ ಸನಾತನ ಧರ್ಮದ ಮೂಲವಾದ ವೇದ ಮತ್ತು ಅಸಮಾನತೆ ಪ್ರತಿಪಾದಿಸುವ ಮನುವಾದದ ಮೇಲೆ ಆಧಾರಿತವಾಗಿದೆ ಅಂತ ಹೇಳಿದ್ದಾರೆ. ಈ ಬುದ್ಧನಿಗೆ ಸಂಬಂಧಪಟ್ಟಂತಹ ಮತ್ತು ವೇದ ಪ್ರಾಧಿಕಾರವನ್ನು ನಿರಾಕರಿಸು ನಿರಾಕರಿಸಿದ್ದಾರೆ. ಆರ್ ಎಸ್ ಎಸ್ ಅವರು ಗಾಂಧಿ ತತ್ವವನ್ನು ಒಪ್ತಾರಾ? ಅವರು ಗಾಂಧಿಯ ಸರ್ವಧರ್ಮ ಸಮಾನತೆ, ಅಸ್ಪೃಶ್ಯತೆ ವಿರೋಧ ಮತ್ತು ಧರ್ಮನಿರಪೇಕ್ಷ ಆಲೋಚನೆಯನ್ನು ಆರ್ ಆರ್ ಎಸ್ ಎಸ್ ಅವರು ವಿರೋಧ ಮಾಡ್ತಾ ಇದ್ರು. ಆರ್ ಎಸ್ ಎಸ್ ಅವರು ಬಸವಣ್ಣನ ತತ್ವವನ್ನು ಒಪ್ಪೋದಿಲ್ಲ. ಜಾತ್ಯತೀತತೆ, ಲಿಂಗ ಸಮಾನತೆ ಮತ್ತು ಮಾನವೀಯ ಧರ್ಮ ಅದರ ವಿರುದ್ಧ ಅವರಿದ್ದಾರೆ. ಭಾರತೀಯ ಸಂವಿಧಾನವನ್ನು ಒಪ್ಪೋದಿಲ್ಲ. ಇದು ನಮಗೆ ನಿಮಗೆಲ್ಲ ಗೊತ್ತಿದೆಯಲ್ಲ, ಅವರೆಲ್ಲ ಹೇಳ್ತಾರೆ ನಾವು ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ ಅನ್ನೋ ಮಾತನ್ನು ಅವ್ರು ಒಪ್ತಾ ಇದ್ರು. ಇವತ್ತು ಸಮಾನತೆಯನ್ನು ಒಪ್ಪೋದಿಲ್ಲ, ಅಂಬೇಡ್ಕರ್ ಅವರ ತತ್ವವನ್ನು ಒಪ್ಪೋದಿಲ್ಲ. ಈಗ ರಾಷ್ಟ್ರ ಧ್ವಜದಕ್ಕಿಂತ ಅತಿಯಾಗಿ ಅವರು ಗೌರವ ಕೊಡೋದು ಧ್ವಜವೇ ಬೇರೆ, ರಾಷ್ಟ್ರಗೀತೆಗಿಂತ ಹೆಚ್ಚಾಗಿ ಮರ್ಯಾದೆ ಕೊಡುವಂಥ ಗೀತೆನೇ ಬೇರೆ. ಇದನ್ನೆಲ್ಲ ಅವ್ರು ಕೇಳಿದ್ದಾರೆ. ಆಯ್ತಪ್ಪ, ನೀವು ಕ್ಲಾರಿಫೈ ಮಾಡಿ ಅಲ್ಲ, ಅದನ್ನು ಅವ್ರು ಕೇಳಿದ್ದಾರೆ ಅಂತ ಹೇಳಿದ್ರೆ ಇದು ಪ್ರಜಾಪ್ರಭುತ್ವ. ಅವರಿಗೂ ಕೇಳುವ ಹಕ್ಕಿದೆ, ನಿಮಗೂ ಕೇಳುವ ಹಕ್ಕಿದೆ, ನಿಮಗೂ ಹೇಳುವ ಹಕ್ಕಿದೆ, ನಮಗೂ ಹೇಳುವ ಹಕ್ಕಿದೆ. ನೀವು ಅದನ್ನು ಬಿಟ್ಟುಬಿಟ್ಟು ಅವರ ಬಗ್ಗೆ ಇಲ್ಲ ಸಲ್ಲದ ಅಪವಾದನೆಗಳನ್ನು, ಅವರಿಗೆ ಕೊಲೆ ಬೆದರಿಕೆಗಳನ್ನು, ಅವರ ಮನೆಯವರ ಬಗ್ಗೆ ಇವತ್ತು ನೀವೇ ಒಂದು ಕಡೆ ಮಹಿಳೆಯರನ್ನು ಅವರನ್ನು ತಾಯಿ, ಅಕ್ಕ, ಪೂಜೆ ಮಾಡುವ ದೇವಿಗಳಂತ ಒಂದು ಕಡೆ ನೀವೇ ಹೇಳ್ತೀರ. ಇನ್ನೊಂದು ಕಡೆ ನಿಮಗೇ ಪಕ್ಷದ ಸಂಬಂಧಪಟ್ಟವರು, ನಿಮ್ಮ ಅಂಗಸಂಸ್ಥೆಗಳಿಗೆ ಪಕ್ಕ ಪಟ್ಟವರು ಇವತ್ತು ಅವರ ಬಗ್ಗೆ ಯಾವ ರೀತಿ ಮಾತುಗಳನ್ನು ಆಡ್ತಾ ಇದ್ದಾರೆ, ಇದನ್ನು ನೀವು ಒಪ್ತೀರಾ? ಅದೆಲ್ಲ ಬಿಟ್ಬಿಡಿ. ಇವತ್ತು ಸುಪ್ರೀಂ ಕೋರ್ಟಿನ ಒಬ್ಬ ನ್ಯಾಯಾಧೀಶ, ಮುಖ್ಯ ನ್ಯಾಯಾಧೀಶವರ ಮೇಲೆ ಒಂದು ಆ ಒಂದು ಕೋರ್ಟಲ್ಲಿ ಶೂಸನ್ನು ಎಸೆತಾರೆ. ಎಷ್ಟು ಜನ ನೀವುಗಳು ಅದ್ರ ಬಗ್ಗೆ ಆರ್ ಎಸ್ ಎಸ್ ಇರ್ಬೋದು, ಬಿ ಜೆ ಪಿಯವರ ನಾಯಕರುಗಳು ಅದ್ರ ಬಗ್ಗೆ ಮಾತಾಡಿದ್ರಿ? ಅದೇ ಒಂದು ವೇಳೆ ಯಾರಾದರೂ ಒಬ್ಬ ಅನ್ಯ ಧರ್ಮದವರು ಸೇರಿದರೆ ಅಥವಾ ಮುಸ್ಲಿಮು, ಕ್ರಿಶ್ಚಿಯನ್ನು, ಒಬ್ಬ ದಲಿತ ಸೇರಿದರೆ ಕತೆ ಏನಾಗ್ತಿತ್ತು? ನೀವೆಷ್ಟು ನೀವು ಸ್ಟ್ರೈಕ್ಗಳನ್ನು ಮಾಡ್ತಾ ಇದ್ರಿ, ನೀವೆಷ್ಟು ಹೇಳಿಕೆಗಳನ್ನು ಕೊಡ್ತಾ ಇದ್ರಿ? ಇವತ್ತು ಸಂವಿಧಾನದಲ್ಲಿ ಅವರು ಮೂರನೇ ಸ್ಥಾನ ಅವ್ರಿಗೆ.
ಒಂದು ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟು ಮತ್ತು ಪ್ರಧಾನಮಂತ್ರಿ ನಾಲ್ಕನೇ ಸ್ಥಾನದಲ್ಲಿ ಇವತ್ತು ಮುಖ್ಯ ನ್ಯಾಯಾಧೀಶರು ಇರುವಂಥವ್ರು. ಮುಖ್ಯ ನ್ಯಾಯಾಧೀಶರು ಇವತ್ತು ನಮ್ಮ ಆ, ರಾಷ್ಟ್ರಪತಿಯವರಿಗೆ ಆ, ಪ್ರಮಾಣ ವಚನ ಬೋಧನೆ ಮಾಡುವಂಥವ್ರು. ಅವರ ಮೇಲೆ ಈ ರೀತಿ ಘಟನೆ ಆದಾಗ ಯಾರು ಸರ್ ಅವರು? ಅವರೇ ಒಂದು ವೇಳೆ ಆ ಮುಖ್ಯ ನ್ಯಾಯಾಧೀಶರು ಯಾರಾದರೂ ಒಂದು ಬೇರೆ ಜಾತಿಯವರು ಏನಾದರೂ ಆಗಿದ್ರೆ ಏನಾಗ್ತಿತ್ತು? ಒಬ್ಬ ದಲಿತ ಅಲ್ಲಿದ್ದಾನೆ ಅಂತ ಹೇಳಿದಾಗ ನೀವು ಯಾರು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಹಾಗಾದ್ರೆ ನೀವು ಯಾವ ರಕ್ಷಣೆಯನ್ನು ಕೊಡ್ತಾ ಇದ್ದೀರಾ ಸಂವಿಧಾನದಕ್ಕೆ? ಇದಕ್ಕೆ ನೀವು ಯಾರು ಮಾತಾಡ್ತಾ ಇದ್ದೀರಾ? ಎಲ್ಲೋ ಒಬ್ಬ ಗೋ ಕದ್ದಿದ್ದಾನೆ ಅಥವಾ ಗೋ ಕಡ್ದಿದ್ದಾನೆ ಅಂತ ಹೇಳಿದ ಕೂಡಲೇ ಅಥವಾ ಒಂದೇನೋ ಒಂದು ಹಾಕಿದ್ದಾರೆ ಅಂತ ಹೇಳಿದಾಗ ಇಡೀ ಊರು ಒಟ್ಟಾಗೋ ಥರ ಮಾತಾಡೋರು, ಇದನ್ನ ಯಾಕೆ ನೀವು ಸಮರ್ಥನೆಗೆ ಯಾರು ಬ- ಬಾಯಿ ಬಿಡ್ತಾ ಇಲ್ಲ ಅದ್ರ ಬಗ್ಗೆ? ಅದು ನಾಲ್ಕು ಎಷ್ಟೋ ದಿವಸಗಳ ನಂತರ ಒಂದು ಸಲ ಅದಕ್ಕೆ ಪ್ರಧಾನಮಂತ್ರಿ ಒಂದು ಸ್ಟೇಟ್ಮೆಂಟನ್ನು ಮಾಡಿಬಿಟ್ರೆ ಬೇರೆ ಏನು ಮಾಡಿದ್ರಿ? ಹಾಗಾದ್ರೆ ನೀವು ಯಾವ ಸಂವಿಧಾನದ ಮೇಲೆ ನಿಮಗೆ ನಂಬಿಕೆ ಇದೆ? ಹಾಗಾದ್ರೆ ಪ್ರಿಯಾಂಕ್ ಖರ್ಗೆ ಕೇಳಿರೋದ್ರಲ್ಲಿ ಏನು ತಪ್ಪಿದೆ? ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಇದನ್ನೆಲ್ಲ ಕೇಳಿದಾರಲ್ಲ, ಇದರಲ್ಲಿ ಏನು ತಪ್ಪಿದೆ? ಅವ್ರು ಕೇಳಿದ್ದಾರೆ, ಇವತ್ತು ನೀವು ಒಂದು ಜಾತಿಯ ಜನಗರನ್ನ, ಇವತ್ತು ಹಿಂದುಳಿದವ್ರನ್ನ ನೀವು ತ್ರಿಶೂಲ ಕೊಡ್ತೀರಾ ಅವರಿಗೆ, ಅವ್ರಿಗೆ ಕತ್ತಿ ಕೊಡ್ತೀರಾ, ಅವ್ರ ಕೈಯಲ್ಲಿ ಖಡ್ಗ ಕೊಡ್ತೀರಾ, ನಿಮ್ಮ ಮಕ್ಕಳಿಗೆ ನೀವು ಪೆನ್ನು ಕೊಟ್ಟು ಪೆನ್ಸಿಲ್ ಕೊಟ್ಟು ನೀವೆಲ್ಲೋ ವಿದೇಶದಲ್ಲಿ ಓದಿಸ್ತೀರಾ ಅಂತ ಹೇಳ್ತಾ ಇದ್ದಾರೆ. ಅದು ತಪ್ಪ ಅದು? ಅವ್ರು ಹೇಳಿದಾರಲ್ಲ ಯಾರ್ಯಾರ ಮಕ್ಕಳು ಎಲ್ಲೆಲ್ಲಿ ಓದ್ತಾ ಇದ್ದಾರೆ ಅನ್ನೋದು ಸಹ ಲೀಸ್ಟನ್ನು ಅವ್ರು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನೀವು ಮಾತಾಡ್ತಾ ಇಲ್ಲ ಯಾಕೆ? ಅದಕ್ಕಿಂತಲೂ ಮುಖ್ಯವಾಗಿ ನಾನು ನಿನ್ನೆ ಇನ್ನೊಬ್ರದ್ದು ಯಾವುದೋ ಒಂದು ವಿಡಿಯೋಗಳನ್ನ ನೋಡ್ತಾ ಇದ್ದೆ. ಅವರು ವಿಡಿಯೋದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಮಹಾತ್ಮ ಗಾಂಧಿಯವರು ಆ ರೀತಿ ಮಾಡಿದ್ರು, ನಾವು ಯಾಕೆ ಮಹಾತ್ಮ ಗಾಂಧಿಯವ್ರನ್ನ ಒಪ್ಪಬೇಕು, ನಾವು ಇವ್ರನ್ನ ಯಾಕೆ ಒತ್ತಬೇಕು ಅಂತೇಳಿ ಅವರೆಲ್ಲ ಹೇಳ್ತಾ ಇದ್ದಾರೆ. ಇವರೆಲ್ಲ ಆರ್ ಎಸ್ ಎಸ್ಗೆ ಭಾರತೀಯ ಜನತಾ ಪಕ್ಷಕ್ಕೆ ಸಂಬಂಧಪಟ್ಟಂಥವ್ರು. ಇವತ್ತು ಆರ್ ಎಸ್ ಎಸ್ ಅಂತ ಹೇಳ್ಕೊಂಡವ್ರಿಗೆ ನಾನು ಒಂದು ಹೇಳ್ತಾ ಇರೋ, ಸರ್ ನಿಮ್ಮ ಸಂಘ ಅಂತಾದರೆ ನೀವು ಯಾಕೆ ನೋಂದಣಿ ಮಾಡೋದಿಲ್ಲ? ಈಗ ಒಂದು ವೇಳೆ ನೋಂದಣಿ ಮಾಡಲ್ಲ ಅಂತ ಹೇಳಿದ್ರೆ ಅದನ್ನು ನೀವು ಯಾವ ರೀತಿ ಸಂಘ ಅಂತ ಕರೀಲಿಕ್ಕೆ ಸಾಧ್ಯ? ನಿಮಗೆ ಎಲ್ಲಿಂದ ಹಣ ಬರ್ತಾ ಇದೆ? ನಿಮ್ಗೆ ಯಾರು ಹಣ ಕೊಡ್ತಾ ಇದ್ದಾರೆ? ನೀವು ಅದನ್ನು ಎಲ್ಲಿ ಖರ್ಚು ಮಾಡ್ತಾ ಇದ್ದೀರಾ? ನೀವು ಇವತ್ತು ನೂರನೇ ವರ್ಷ ಅಂತೇಳಿ ಪಥಸಂಚಲನ ಮಾಡ್ತಾ ಇದ್ದೀರಾ, ನೂರು ವರ್ಷ ಆಗಿದೆ ಅಂತ ಆಚರಣೆ ಮಾಡ್ತಾ ಇದ್ದೀರಾ, ನೀವೇನು ಮಾಡ್ತಾ ಇದ್ದೀರಾ ಹಾಗಾದ್ರೆ? ಇದು ಪ್ರಜಾಪ್ರಭುತ್ವ, ನೀವು ಅಕೌಂಟ್ ಕೊಡಿ, ಅದ್ರ ಬಗ್ಗೆ ತಪ್ಪೇನಿದೆ? ನೀವು ಅದನ್ನು ಅಕೌಂಟ್ ಕೊಡೋದಿಲ್ಲ.